ನಾನೀಗ ಕುಕ್ಕು ಜಡ್ಕದಲ್ಲಿ ದಿನೇಶ್ ಅಮೀನ್ ಮಟ್ಟು ದಿನೇಶ್ ಕುಕ್ಕು ಜಡ್ಕ ಅವರ ಮನೆಗೆ ಬಂದಿದ್ದೇನೆ. ಇವರು ವ್ಯಂಗ್ಯ ಚಿತ್ರಗಾರರು. 8 ವರ್ಷ ವಿಜಯವಾಣಿಯಲ್ಲಿ ಕೆಲಸ ಮಾಡಿದ್ದಾರೆ. ಆಮೇಲೆ ಕೆಲವಾರು ವರ್ಷ ಪ್ರಜಾವಾಣಿಯಲ್ಲಿ ಕೆಲಸ ಮಾಡಿದ್ದಾರೆ. ವಾಣಿಯನ್ನು ವಿಜಯ ಕರ್ನಾಟಕದಿಂದ ವಿಜಯ ವಾಣಿಗೆ ಎಲ್ಲಿ ನಂಬರ್ 1 ಪತ್ರಿಕೆ ಆದಾಗಲೂ ಇವರು ಇದ್ದರು. 8 ವರ್ಷದಿಂದ ಸತತವಾಗಿ ವ್ಯಂಗ್ಯಚಿತ್ರ ಬರೀತಾ ಇದ್ದರು. ಇದು ಅವರ ಕಾರು, ಇವರವರ ತೋಟ. ಇವರು ಪುರುಷೋತ್ತಮ ಬೆಳೆಮಲೆ ಅವರಿಗೆ ಸ್ವಲ್ಪ ದೂರದಲ್ಲಿ ಸಂಬಂಧವು ಹೌದು. ಇವರು ಇಲ್ಲಿಂದ ನಾವು ಬರ್ತಾ ಇದ್ದೇವೆ. ಈಗ ಅವರ ಪತ್ನಿಯವರು ಗೌರ್ಮೆಂಟ್ ಎಂಪ್ಲಾಯಿ, ಅವರು ಮಂಗಳೂರಿಗೆ ಆಫೀಸಿಗೆ ಕೆಲಸಕ್ಕೆ ಹೋಗಿದ್ದಾರೆ. ಮಕ್ಕಳು ಅವರೊಬ್ಬರು PUC ಮಾಡ್ತಾ ಇದ್ದಾರೆ, ಇನ್ನೊಬ್ಬರು ಇವರಿದ್ದಾರೆ. ಇವರು ಅವರ ತಾಯಿ. ತಮ್ಮ ಹೆಸರು? ರತ್ನಾವತಿ ಅಂತ. ಈಗ ಕುಕ್ಕು ಜಡ್ಕರ ಮನೆಯಲ್ಲಿ ನಾವಿದ್ದೇವೆ. ಇಲ್ಲಿ ಕುಕ್ಕು ಜಡ್ಕರ್ ಇದ್ದಾರೆ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ. ಈಗ ನಿಮ್ಮ ವ್ಯಂಗ್ಯ ಚಿತ್ರದ ನಂಟು, ಅದರ ಬಗ್ಗೆ ಒಂದು ಚುಟುಕಾಗಿ ನೀವೇ ಹೇಳಿ ಅಂತ.
ಇದು ಎಲ್ಲರಿಗೂ ನಮಸ್ಕಾರ.
ಹ್ಞೂ ಹ್ಞೂ ಹ್ಞೂ
ನಾನು ದಿನೇಶ್. ವ್ಯಂಗ್ಯಚಿತ್ರದ ನಂಟು ಬಹುಶಃ ಅದು ಜನ್ಮ ಜನ್ಮಾಂತರದ ನಂಟು ಅನ್ನೋ ಹಾಗೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ನನ್ನ ರಕ್ತದಲ್ಲಿ ಒಂದು ಫ್ಲೋ ತರ ಬಂದಿದೆ ಅದು.
ಹ್ಞೂ ಹ್ಞೂ
ಚಿಕ್ಕವನಿದ್ದಾಗಿಂದ ನಾನು ಬಹಳ ಇಂಟ್ರೋವರ್ಟ್ ಹುಡುಗ.
ಹಾಂ ಹ್ಞೂ
ಸಣ್ಣವನಿದ್ದಾಗಲೂ ಬೇರೆ ಹುಡುಗರೆಲ್ಲ ಸಪ್ರೇಟ್ ಆಟ ಆಡ್ತಾ ಇದ್ರೆ ನಾ ಮಾತ್ರ ಒಬ್ಬ ಪ್ರತ್ಯೇಕ.
ಹ್ಞೂ ಹ್ಞೂ ಹ್ಞೂ.
ಸೊ ಹೀಗೆ ಇದ್ದಾಗ ಒಂದಷ್ಟು ಪುಸ್ತಕಗಳನ್ನು ಓದ್ತಾ ಇದ್ದೆ. ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ ಒಂದು ಅಂಗಡಿ ಇತ್ತು. ಅಲ್ಲಿಗೆ ಆವಾಗ ತರಂಗ, ಸುಧಾ ಇಂಥ ಪತ್ರಿಕೆಗಳೆಲ್ಲ ಬರ್ತಾ ಇದ್ವು. ಅಲ್ಲಿ ಹೋಗಿ ಸಾಯಂಕಾಲ ಕೂತ್ಕೊಂಡು ಒಬ್ಬನೇ ಕೂತು, ಆವಾಗೆಲ್ಲ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ಓದುವಷ್ಟು ತಾಕತ್ತಿರಲಿಲ್ಲ, ತೀರಾ ಬಡತನದ ಹಿನ್ನೆಲೆಯಿಂದ ಬಂದವನು ನಾನು. ಅಲ್ಲಿ ಕೂತು ಓದ್ತಾ ಇದ್ದೆ. ಅಲ್ಲಿ ಅಂಗಡಿಯವರು ಕೂಡ ಅದನ್ನು ಪ್ರೋತ್ಸಾಹಿಸ್ತಾ ಇದ್ರು, ಓದು ಓದು ಅಂತ. ಸೊ ಅಲ್ಲಿ ಒಂದಷ್ಟು ಮಕ್ಕಳ ಕತೆಗಳು, ಕಾಮಿಕ್ಗಳು ಎಲ್ಲ ನೋಡ್ತಾ ಇದ್ದಾಗ ಈ ಕಾರ್ಟೂನ್ಗಳು ಹೆಚ್ಚು ಗಮನ ಸೆಳೀತಾ ಇದ್ವು. ಅಲ್ಲ, ನನ್ನನ್ನು ಅಂತಲ್ಲ, ಕಾರ್ಟೂನ್ಗಳು ಆ ಬಾಲ ವೃದ್ಧರಾಗಿ ಎಲ್ಲ ವೃದ್ಧರಾದಿಯಾಗಿ ಎಲ್ಲರನ್ನೂ ಕೂಡ ಸೆಳೆಯುವಂತಹ ಒಂದು ಮಾಧ್ಯಮ ಅದು. ಸೊ ನನಗೆ ಯಾಕೋ ಅದು ಬರೀ ಇಷ್ಟ ಅಂತಂದ್ರೆ ಒಳಗಿಳಿದು ಹೋಯಿತು ಅಂತ ಕಾಣ್ತದೆ. ಅದು ಅಲ್ಲಿಂದಲೇ ಕೂತಿದೆ. cartoon ಮತ್ತು ನನ್ನೊಳಗಿನ ನಮ್ಮಿಬ್ಬರ ನಂಟು ಅಲ್ಲಿಂದಲೇ ಒಳಗಡೆ ಇಳಿದಿದೆ ಅಂತ ಅನ್ನಿಸ್ತದೆ ನನಗೆ. ಆಮೇಲೆ ಶಾಲೆಯ ಆ ಹಂತದಲ್ಲಿ ಕತೆಗಳನ್ನು ಕಾಪಿ ಮಾಡಲಿಕ್ಕೆ ಶುರು ಮಾಡ್ತಾಯಿದ್ದೆ, ಕವಿತೆಗಳನ್ನು ಕಾಪಿ ಮಾಡಿ ಬರೀಲಿಕ್ಕೆ ಶುರು ಮಾಡ್ತಾ ಇದ್ದೆ, ಹೀಗೆಲ್ಲ. ಸೊ ಎಲ್ಲ ಮಕ್ಕಳ ವಿದ್ಯಾಭ್ಯಾಸದ ರೀತಿ ನನ್ನ ವಿದ್ಯಾಭ್ಯಾಸ ಕೂಡ ಒಂದು ಜನರಲ್ ಆಗಿ ಆಗ್ತಾ ಹೋಯಿತು. ಆದರೆ ಯಾವಾಗ ನಾನು ಈ ಮಧ್ಯೆ ಈ ಮಣ್ಣಿನ ಕೆಲವು ಆಕೃತಿಗಳನ್ನು, ಗೊಂಬೆಗಳನ್ನು, ಮ್ಯೂರಲ್ಗಳನ್ನೆಲ್ಲ ರಚನೆ ಮಾಡ್ತಾ ಇದ್ದೆ. ಈಗೆಲ್ಲ ಬಿಡಿ, ನಿಮಗೆ ಇವಾಗೆಲ್ಲ 2025ರ ಮಕ್ಕಳ ಪ್ರಪಂಚ ಒಂದು ಬೇರೆ, ನಮ್ಮ ಕಾಲದ 90ರ ದಶಕದ ಮಕ್ಕಳ ಪ್ರಪಂಚ ಒಂದು ಬೇರೆ. ಈಗ ಸಮ್ಮರ್ ಕ್ಯಾಂಪಲ್ಲಿ ನಿಮಗೆ ಅದನ್ನ ಅಧಿಕೃತ ರೂಪದಲ್ಲಿ ಕಲಿಸ್ತಾ ಇದ್ದಾರೆ. ನಾವು ಅದು ನಮ್ಮೊಳಗೆ ಹುಟ್ಟಿದ್ದಾವಾಗ ಬಹುಶಃ ಯಾವುದು ಮಣ್ಣಿನಿಂದ ಆಕೃತಿಗಳನ್ನು ರಚಿಸೋದು, ಗೊಂಬೆಗಳನ್ನು ರಚಿಸೋದು, ಪ್ರತಿಕೃತಿಗಳನ್ನು ರಚಿಸೋದು. ಅವಾಗೆಲ್ಲ ನಾನು ಈ ದೇವಸ್ಥಾನಗಳಲ್ಲಿ ಗಣೇಶನನ್ನು ಕೂರಿಸ್ತಾ ಇದ್ರು. ಸೊ ನಮ್ಮ ದೊಡ್ಡಮ್ಮನ ಜೊತೆ ಗಣಪತಿ ಇದಕ್ಕೆಲ್ಲ ಉತ್ಸವಕ್ಕೆಲ್ಲ ಹೋದಾಗ ನಾನು ಎಲ್ಲರೂ ಪೂಜೆಯಲ್ಲಿ ತಲ್ಲೀನರಾದರೆ, ಭಜನೆಯಲ್ಲಿ ತಲ್ಲೀನರಾದರೆ, ನಾನು ವಿಗ್ರಹದ ಹತ್ರ ಹೋಗಿ ಅದರ ರಚನೆಯನ್ನು ಒಳಗಿಳಿಸ್ಕೊಳ್ತಾ ಇದ್ದೆ. ಅದರ ಸೊಂಡಿಲು ಹೇಗೆ ಬಂದಿದೆ, ಅದರ ಕಿವಿ ಹೇಗೆ ತಿರುವಿದೆ, ಎಲ್ಲೆಲ್ಲಿಂದ ಯಾವ್ಯಾವ ರಚನೆಗಳು ಹೊಮ್ಮಿದೆ ಅಂತೆಲ್ಲ. ಸೊ ಅದನ್ನು ತಲೆಯಲ್ಲಿ ಇಟ್ಟುಕೊಂಡು ಬಂದು ಮನೆಯಲ್ಲಿ ಅದೇ ರೀತಿ ಆಕಾರ ಆಕಾರ ಕೊಟ್ಟು ಮಣ್ಣಿನಿಂದ ಗೊಂಬೆನ, ಗಣಪತಿಯನ್ನು ರಚನೆ ಮಾಡ್ತಾ ಇದ್ದೆ. ಒಂದು ಶಾರದಾಂಬ ಉತ್ಸವಕ್ಕೆ ಹೋದ್ರು ಅಲ್ಲಿ ನಾನು ಹತ್ತಿರದಿಂದ ವಿಗ್ರಹವನ್ನು ನೋಡಿ ಬಂದು ಮನೆಯಲ್ಲಿ ರಚನೆ ಮಾಡ್ತಾ ಇದ್ದೆ. ಸೊ ಈ ಪ್ರಕೃತಿಯ ಜೊತೆಗಿನ ನನ್ನ ತಾದಾತ್ಮ್ಯತೆ ಈ ರೀತಿಯಲ್ಲಿ ಬೆಳೀತಾ ಹೋಯಿತು.
ನಿಮಗೆ ಸುಬ್ರಾಯ ಚೊಕ್ಕಾಡಿ ಅವರು ಮಾಸ್ಟರ್ ಆಗಿದ್ರೆ?
ಗುರುಗಳಾಗಿದ್ದರು ಹೌದು, ಅವರು ಕನ್ನಡ ಮೇಷ್ಟ್ರಾಗಿದ್ದರು ನನಗೆ.
ಅವರು ಕನ್ನಡ ಏನು? ಮತ್ತು ನೀವು ನಾಟಕದಲ್ಲಿಯೂ ಆಸಕ್ತಿ ಇದೆ ನಿಮಗೆ, ಅದು ಹೇಗೆ ಬಂತು ನಿಮಗೆ?
ಹೌದು ಹೌದು. ಇಲ್ಲ, ಇದು ಅವಾಗೆಲ್ಲ ಸ್ಕೂಲ್ ಡೇಸ್ ಎಲ್ಲ ಶಾಲೆಯಲ್ಲಿ ಮಾಡ್ತಾ ಇದ್ರಲ್ಲ, ಸಹಜವಾಗಿ ನಿಮಗೆ ಸ್ಪರ್ಧೆಗಳಲ್ಲಿ ಇರ್ತಿದ್ವು, ಛದ್ಮವೇಷ ಹಾಕೋದು ಇಂಥದ್ದೆಲ್ಲ.
ಹಾಂ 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 ಹ್ಞೂ
ನಮಗೆ ಯಾರು ಪ್ರೋತ್ಸಾಹ ಮಾಡೋರು ಇರಲಿಲ್ಲ ಅವಾಗ.
ಹ್ಞೂ.
ಇವಾಗೆಲ್ಲ ಮಕ್ಕಳ ಬಗ್ಗೆ ಪೇರೆಂಟ್ಸ್ ಎಷ್ಟು ಕನ್ಸರ್ನ್ ಆಗ್ತಾರೆ.
ನೀವು ರಸ್ತೆ ಬೀದಿ ನಾಟಕ ಅದರಲ್ಲೆಲ್ಲ ಮಾಡಿದ್ದೀರಾ?
ಇಲ್ಲ, ಬೀದಿ ನಾಟಕ ಮಾಡಲಿಲ್ಲ, ಶಾಲೆಯ ನಾಟಕಗಳಲ್ಲೆಲ್ಲ ಮಾಡ್ತಾ ಇದ್ದೆ.
ಹಾಂ ಹ್ಞೂ ಹಾಂ ಹಾಂ
ಆ ನಂತರ ಹೈಸ್ಕೂಲ್ ಹಂತಕ್ಕೆ ಬಂದಾಗ ಊರಿನಲ್ಲಿ ಕೆಲವು ಉತ್ಸವಗಳಾಗ್ತಾ ಇತ್ತು, ಈ ಗಣೇಶೋತ್ಸವ ಇಂಥದ್ದೆಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ಊರಿನ ಕೆಲವು ಯುವಕ ಸಂಘಗಳೆಲ್ಲ ಸೇರ್ಕೊಂಡು ನಾಟಕ ಎಲ್ಲ ಮಾಡ್ತಿದ್ರಲ್ಲ, ಅದರಲ್ಲೆಲ್ಲ ಭಾಗವಹಿಸ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಭಾಗವಹಿಸಿದ್ರು.
ಸೊ ಅಷ್ಟೇ.
ನಿಮ್ಮ ಪ್ರಥಮ ವ್ಯಂಗ್ಯಚಿತ್ರ ಎಲ್ಲಿ ಪ್ರಿಂಟ್ ಆಯಿತು?
ನಾನು ಆರಂಭದಲ್ಲಿ ಇಲ್ಲೇ ಲೋಕಲ್ ನಮ್ಮ ತಾಲೂಕಿನ ಒಂದು ಸುದ್ದಿ ಬಿಡುಗಡೆ ಅಂತ ಪತ್ರಿಕೆ ಇದೆ, ಲೋಕಲ್ ಪತ್ರಿಕೆ ಅದು, ಅದರಲ್ಲಿ ಒಂದಷ್ಟು ಚಿತ್ರಗಳನ್ನು ಮಾಡ್ತಾ ಇದ್ದೆ.
ಹಾಂ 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 ಹ್ಞೂ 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 ಹ್ಞೂ
ಇದು ಯಾವಾಗ ಅಂತಂದ್ರೆ ನನ್ನ PUC ಹಂತದಲ್ಲಿ.
ಹ್ಞೂ
ಆಮೇಲೆ ಇಲ್ಲಿ ಲೋಕಲ್ ಕೆಲವು ಉತ್ಸವಕ್ಕೆ ನಾನು ಗಣಪತಿಯನ್ನ ತಯಾರು ಮಾಡಿದ್ದೆ, ವಿಗ್ರಹವನ್ನು ರಚನೆ ಮಾಡಿದ್ದೆ.
ಹ್ಞೂ ಹ್ಞೂ
ಆ ನಂತರ ನಾನು SSLC ಕಳೆದು, ನನ್ನದು ಆಕ್ಚುಲಿ ಟೆಕ್ನಿಕಲ್ ಫೀಲ್ಡ್, ತಾಂತ್ರಿಕ ಶಿಕ್ಷಣ ಪಡೆದದ್ದು ನಾನು. ಅದಕ್ಕೆ ITI ಮಾಡಿದ್ದೆ.
ITI ಮಾಡಿ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೀರಿ.
ಹೌದು ಹೌದು, ಬೆಂಗಳೂರು ಇದು ಮಡಿಕೇರಿಯಲ್ಲಿ ಮಾಡ್ತಾ ಇದ್ದೆ.
ಹ್ಞೂ
ಆಮೇಲೆ ಬೆಂಗಳೂರಿಗೆ HL ನಲ್ಲಿ ಒಂದು ವರ್ಷ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಅಂತ ಹೋಗಿದ್ದೆ.
ಹ್ಞೂ ಹ್ಞೂ
ಆವಾಗ ನಮ್ಮ ರೂಮ್ಮೇಟ್ಸ್ ಎಲ್ಲ ಅವರು ನೈಟ್ ಬರೋರು, ಯಾವ್ದಾವ್ದು ಡ್ಯೂಟಿ ಮಾಡ್ತಾ ನೈಟ್ ಬರೋರು.
ಹ್ಞೂ ಹ್ಞೂ
ನನಗೆ 3 ಗಂಟೆ ನಂತರ ಫ್ರೀ ಇರ್ತಿತ್ತು. ಫಸ್ಟ್ ಶಿಫ್ಟ್ ಆಗಿ ಬಂದು ನನಗೆ ಫ್ರೀ ಇರ್ತಿತ್ತಲ್ಲ, ಆವಾಗ ಕೂತ್ಕೊಂಡು ಕಾರ್ಟೂನ್ಸನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಮ್. ಹ್ಮ್.
ಆವಾಗ ಇಲ್ಲಿಯ ಲೋಕಲ್ ಪತ್ರಿಕೆ ನಾನು ಕಳಿಸ್ತಾ ಇದ್ದೆ.
ಹ್ಮ್.
ಆಮೇಲೆ ಈ ಸುಧಾ ತರಂಗ ಇಂಥದ್ದಕ್ಕೆಲ್ಲ ಅಲ್ಲಿಂದ ಕಳಿಸ್ತಾ ಇದ್ದೆ.
ಹ್ಮ್. ಹ್ಮ್.
ಸಾಮಾನ್ಯ 1998ರ ನಂತರ ನನ್ನ ಕಾರ್ಟೂನಿನ ಪ್ರಯಾಣ ಸ್ಟಾರ್ಟ್ ಆದದ್ದು.
ಹಾಂ. ಆಗ ಎಷ್ಟನೇ ಇಸ್ವಿ? ಆಗ ಎಷ್ಟು ವಯಸ್ಸು ನಿಮಗೆ?
ನನಗಾಗ 98 ಅಂತಂದ್ರೆ 22 ವರ್ಷ.
ವರ್ಷ. ಅಲ್ಲಿಂದ ಈಗ ಇದುವರೆಗೆ ಎಷ್ಟು ಪ್ರಕಟಿತ ಚಿತ್ರಗಳಾಗಿದೆ ನಿಮಗೆ?
ನಾನು ಲೆಕ್ಕ ಇಟ್ಟಿಲ್ಲ ಸರ್ ಅಂತೂ.
ನೀವು 8 ವರ್ಷ ವಿಜಯವಾಣಿಯಲ್ಲಿ ಬರೆದ ಕಾರಣ ಅದರಲ್ಲಿ ಒಂದು ತಿಂಗಳಿಗೆ, ವರ್ಷದಲ್ಲಿ ಒಂದು 365 ದಿನದಲ್ಲಿ 300 ದಿನ ಆದರೂ ಬರ್ದಿದ್ದೀರಾ?
ಹೌದೌದು. ಅಲ್ಲ, ವಿಜಯವಾಣಿಗಿಂತಲೂ ಮೊದಲು ನಾನು 1999ರಿಂದ 2012ರವರೆಗೆ 13 ವರ್ಷ ಮಡಿಕೇರಿಯಲ್ಲಿ ಶಕ್ತಿ ಅಂತ ಒಂದು ಪತ್ರಿಕೆ ಇದೆ, ಜಿಲ್ಲಾ ಮಟ್ಟದ ಪತ್ರಿಕೆ ಅದು, ತುಂಬಾ ಹಳೆ ಪತ್ರಿಕೆ ಅದು.
ಹ್ಞೂ. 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 ಹಾಂ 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 ಹ್ಞೂ. ಹ್ಞೂ, ಹೌದು ಹ್ಞೂ. ಹೌದು, ಅದರ ಎಡಿಟರ್ ಯಾರು?